Shri ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ ಶ್ರೀನಿವಾಸ್ ಗುರುಜಿ. ಇದು ಮಾಸ ಭವಿಷ್ಯ. ಧನುಸ್ ರಾಶಿಗೆ ಮಾಸ ಭವಿಷ್ಯ ತೆಗೆದುಕೊಂಡಾಗ ಧನುಸ್ ರಾಶಿಯವರಿಗೆ ನೋಡಿ, ಗುರುವಿನ ಯೋಗ ಫಲ ಅಂತ ಸಪ್ತಮ ದೃಷ್ಟಿಯನ್ನು, ಗುರುವಿನ ದೃಷ್ಟಿ ಸ್ವಕ್ಷೇತ್ರಾಧಿಪತಿ ಅಂತ ಧನುಸ್ ರಾಶಿಗೆ ಮೇಲೆ ಬೀಳುತ್ತೆ. ಆದರೆ ಅದು ಅದೃಷ್ಟದ ದೃಷ್ಟಿಯಾಗಿರುತ್ತೆ. ಗುರುವು ಎರಡು ದೃಷ್ಟಿಯನ್ನು ಬಿಡ್ತಾರೆ, ಒಂದು ಮಾರಕ ದೃಷ್ಟಿ, ಒಂದು ಯೋಗ ದೃಷ್ಟಿ ಅಂತ ಬಿಡ್ತಾರೆ. ಇದರಲ್ಲಿ ಈ ರಾಶ್ಯಾಧಿಪತಿ ಬಂದು ಗುರುವೇ ಆಗೋದ್ರಿಂದ ಇದು ಶುಭ ದೃಷ್ಟಿಯನ್ನು ಬಿಡ್ತಾನೆ. ಆದ್ದರಿಂದ ಧನುಸ್ಸು ರಾಶಿಯವರಿಗೆ ಗುರುವಿನ ಯೋಗ ಫಲ ತುಂಬ ಚೆನ್ನಾಗಿ ಸಿಗುತ್ತೆ. ಜೊತೆಯಲ್ಲಿ ಆರೋಗ್ಯ ಅಭಿವೃದ್ಧಿ ಆಗುವಂಥ ವಾತಾವರಣಗಳು ಕುಜನಿಂದ ಸಿಗುತ್ತೆ ನಿಮಗೆ. ಧನುಸ್ಸು ರಾಶಿಯವರಿಗೆ ಆರೋಗ್ಯ ಅಭಿವೃದ್ಧಿ, ನಿಮಗೆ ಎಷ್ಟೋ ಆರೋಗ್ಯದಲ್ಲಿ ತೊಂದರೆಗಳು, ತಾಪತ್ರಗಳು, ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದೋ, ದೊಡ್ಡ ದೊಡ್ಡ ಕಾಯಿಲೆಗಳಿಗೋ ಸಮಸ್ಯೆಗಳಿಗೆ ಗುರಿಯಾದಂಥವರು ಸಹ ಚೇತರಿಕೆಯಾಗಿ ಒಂದು ದೃಢವಾದಂತಹ ದೇಹ, ದೃಢವಾದಂಥ ಆರೋಗ್ಯವನ್ನು ತಂದುಕೊಡುವಂಥ ಯೋಗ ಫಲ ಈ ಧನುಸ್ಸು ರಾಶಿಯವರಿಗೆ ಕುಜನಿಂದ ಸಿಗುತ್ತೆ. ಕುಜ ಯೋಗ ಫಲದಲ್ಲಿ ಕೂಡಿರುವಂಥದ್ದು ಧನುಸ್ರ ಧನುಸ್ ರಾಶಿಗೆ ಕೂಡಿದ್ದಾರೆ. ಇದು ಎಲ್ಲ ರಾಶಿಯವರಿಗೂ ಮಾರಕವಾಗಿದ್ದರೆ ಧನುಸ್ ರಾಶಿಗೆ ಕುಜಗ್ರಹ ಯೋಗ ಫಲ ಅದೃಷ್ಟದ ದಿನಗಳನ್ನು ತಂದುಕೊಟ್ಟಿದ್ದಾರೆ. ಗುರುವು ಯೋಗ ಫಲದಲ್ಲಿದ್ದಾರೆ. ನಾಲ್ಕನೇ ಮನೆ ಶನಿಯೂ ಸಹ ಯೋಗ ಫಲದನ್ನು ತಂದುಕೊಡ್ತಾರೆ. ಒಂದು ರೀತಿಯಾದಂತಹ ಧನುಸ್ ರಾಶಿಯವರೆಗೆ September ತಿಂಗಳು ಉತ್ತಮವಾದಂತಹ ಆರೋಗ್ಯ ಯೋಗ, ಹಣಕಾಸಿನ ಯೋಗ, ವ್ಯವಹಾರದ ಯೋಗ, ಕುಟುಂಬದಲ್ಲಿ ಉತ್ತಮವಾದಂತಹ ಅದೃಷ್ಟದ ಯೋಗ ಎಲ್ಲವನ್ನು ತಂದುಕೊಡುವಂಥ ದಿನಗಳು ಧನುಸ್ಸು ರಾಶಿಯವರಿಗೆ ತುಂಬ ಚೆನ್ನಾಗಿದೆ. ಈ September ತಿಂಗಳಂತೂ ಧನುಸ್ಸು ರಾಶಿಯವರಿಗೆ ಉತ್ತಮ ಉತ್ತಮವಾದಂತಹ ದಿನಗಳೇ ಸಿಗುತ್ತೆ. ಜೊತೆಯಲ್ಲಿ ನಿಮಗೆ ಹೊಸ ಹೊಸ ಪ್ರಾಜೆಕ್ಟ್ಗಳು ಸಿಗುತ್ತೆ. ನಿಮಗೆ ಯಾರಾದರೂ ಕಲಾವಿದರಿದ್ದರೆ, ಯಾರು ರಾಜಕೀಯ ವ್ಯಕ್ತಿಗಳಿದ್ದರೆ, ಯಾವುದಾದ್ರೂ ಬಿಸ್ನೆಸ್ ಮಾಡುವಂತಹ ವ್ಯಕ್ತಿಗಳಿದ್ದರೆ, ಹೊರಗಡೆ ಪ್ರಯಾಣವನ್ನು ಮಾಡುವಂಥ, ಹೊರದೇಶಗಳಿಗೆ ಪ್ರಯಾಣ ಮಾಡುವಂಥ ವ್ಯವಹಾರಗಳನ್ನು ಯಾರಾದರೂ ಇಟ್ಕೊಂಡಿದ್ದರೆ, ಇಂಥವರೆಲ್ಲರಿಗೂ ಸಹ ಉತ್ತಮವಾದಂತಹ ಯೋಗ ದಿನವೇ ಉತ್ತಮವಾದಂಥ ಫಲವನ್ನು ಕೊಡುವಂಥ ನಿರೀಕ್ಷೆಯನ್ನು ಖಂಡಿತವಾಗಿ ನಾವು ಧನುಸ್ಸು ರಾಶಿಯವರು ಮಾಡ್ಬೋದು. ಧನುಸ್ಸು ರಾಶಿಯವರಿಗೆ ಹಾಗಾದರೆ ಯಾವುದಾದ್ರೂ ಪೂಜೆ ಪುನಸ್ಕಾರಗಳು ಖಂಡಿತವಾಗಿ ಮಾಡಬೇಕಾಗ್ತದೆ. ಯಾಕೆ ಅಂತಂದರೆ ರಾಶ್ಯಾಧಿಪತಿ ಬಂದು ಇವರಿಗೆ ಗುರುವೇ. ಗುರುವು ಶುಭ ದೃಷ್ಟಿಯನ್ನು ಬಿಟ್ಟಿದ್ದಾರೆ. ಈ ರಾಶಿಯವರು ಎಷ್ಟು ಸೌಮ್ಯತೆಯಿಂದ ಇರ್ತೀರಿ, ಎಷ್ಟು ಜಾಗರೂಕತೆಯಿಂದ ಇರ್ತೀರಿ, ಅಷ್ಟು ನಿಮಗೆ ಲಾಭದಾಯಕವೇ. ಆದ್ದರಿಂದ ಯಾವುದೂ ಸಹ ರ್ಯಾಶಾಗಿ ತೆಗೆದುಕೊಳ್ಬೇಡಿ, ಯಾರ ಜೊತೆನೂ ಗಲಾಟೆ ಗೊಂದಲಗಳಿಗೆ ಹೋಗಬೇಡಿ, ಯಾಕೆಂದರೆ ನಿಮಗೆ ಅದು ಆಗೋದಿಲ್ಲ. ನಿಮ್ಮ ರಾಶ್ಯಾಧಿಪತಿ ಬಂದು ಗುರುವೇ ಆಗಿರೋದ್ರಿಂದ ಗುರುವಿನ ಉಪಾಸನೆ, ರಾಯರ ಮಠಕ್ಕೆ ಹೋಗುವಂಥದ್ದು, ರಾಯರ ಪೂಜೆ ಆರಾಧನೆಗಳನ್ನು ಮಾಡುವಂಥದ್ದು, ನಿಮ್ಮ ವಿದ್ಯೆ ಕಲಿಸಿದ ಗುರುಗಳಿದ್ದರೆ ಅವ್ರಿಗೊಂದು ನಮಸ್ಕಾರವನ್ನು ಮಾಡುವಂಥದ್ದು, ಗುರುವಿನ ಸ್ಥಾನದಲ್ಲಿ ಯಾರೇ ಇದ್ದರೂ ಒಂದು ದೇವಸ್ಥಾನಕ್ಕೆ ಹೋಗ್ತೀರಿ, ಒಂದು ಮಠಕ್ಕೆ ಹೋಗ್ತೀರಿ, ಎಲ್ಲಾದರೂ ಒಂದು ಧರ್ಮಕ್ಷೇತ್ರಗಳಿಗೆ ಹೋಗ್ತೀರಿ, ಅಲ್ಲೆಲ್ಲ ಹೋದರೆ ಗುರುವಿನ ಸ್ಥಾನದಲ್ಲಿರುವಂಥವರಿಗೆ ಉಪಾಸನೆ, ಅವ್ರಿಗೊಂದು ಆರಾಧನೆ, ಅವರೊಂದು ಆಶೀರ್ವಾದ, ಇದನ್ನು ತೆಗೆದುಕೊಳ್ಳೋದನ್ನು ಧನುಸು ರಾಶಿಯವರು ಅಭ್ಯಾಸ ಮಾಡಿಕೊಂಡ್ರೆ ಗುರುವಿನ ಯೋಗ ಫಲ ನಿಮ್ಗೆ ಇನ್ನೂ ತುಂಬ ಚೆನ್ನಾಗಿ ಸಿಗುತ್ತೆ. ನಿಮ್ಮ ವ್ಯವಹಾರ, ನಿಮ್ಮ ನಿಮ್ಮ ಯೋಚನಾ ಶಕ್ತಿ ಇನ್ನೂ ಉತ್ತುಂಗದಲ್ಲಿರುತ್ತೆ. ಅದೆಲ್ಲವೂ ಸಹ ಶುಭ ಸಾಂಕೇತಿಕವಾಗಿ ಶುಭ ದಿನಗಳನ್ನು, ಶುಭ ವ್ಯವಹಾರಗಳನ್ನೇ ತಂದುಕೊಡುತ್ತೆ ಅಂತ ಈ ಸಂದರ್ಭದಲ್ಲಿ ಧನುಸ್ಸು ರಾಶಿಯವರಿಗೆ ಹೇಳ್ಬೋದು.